ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯಗಳು 6, 7, 8ನೇ ತರಗತಿ ಮಕ್ಕಳಿಗೆ ತುಂಬ ಅನುಕೂಲಕರವಾಗುವಂಥ ಸ್ವಂತ ವಾಕ್ಯಗಳು, ಅವರ ಪಾಠದಲ್ಲಿರುವಂಥ ಆಯ್ದು ಬರೆದಿರುವಂಥ ವಾಕ್ಯಗಳು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಿಟ್ಟಿಸು, ಗುರುಗಳು ನನ್ನನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಪವಾಡ ಸದೃಶ, ಅಪಘಾತದಲ್ಲಿ ಕೆಲವರು ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿ ಬರುವುದಿದೆ. ಸವಿನಿದ್ದೆ, ಬೆಳಗಿನ ಜಾವ ನಾವು ಸವಿನಿದ್ದೆಯಲ್ಲಿರುತ್ತೇವೆ. ಅಹಿಂಸೆ, ಅಹಿಂಸೆಯು ನಮ್ಮ ಮೂಲ ಮಂತ್ರವಾಗಬೇಕು. ಶಿರಸಾವಹಿಸಿ, ನಮ್ಮ ತಂದೆ ತಾಯಿಗಳ ಮಾತನ್ನು ನಾನು ಶಿರಸಾವಹಿಸಿ ಪಾಲಿಸುತ್ತೇನೆ. ಅನ್ನದಾನ, ನಾವು ಅನ್ನದಾನ ಮಾಡಬೇಕು. ಪುಣ್ಯ, ಹಿರಿಯರ ಸೇವೆ ಮಾಡಿದರೆ ಪುಣ್ಯ ದೊರೆಯುತ್ತದೆ. ಪ್ರಸಾದ, ದೇವರ ಗುಡಿಯಲ್ಲಿ ಪ್ರಸಾದ ದೊರೆಯುತ್ತದೆ. ಕೈಲಾಸ, ನಾವು ಕಾಯಕವೇ ಕೈಲಾಸವೆಂದು ತಿಳಿಯಬೇಕು. ದಣಿವು, ಹೆಚ್ಚು ಕೆಲಸ ಮಾಡಿದಾಗ ದಣಿವಾಗುತ್ತದೆ. ದೊಡ್ಡ ಮನಸ್ಸು, ನಾವು ದೊಡ್ಡ ಮನಸ್ಸಿನಿಂದ ದಾನ ಮಾಡಬೇಕು. ಹಿಗ್ಗು, ನಾನು ಹೂಗಳನ್ನು ನೋಡಿ ಹಿಗ್ಗಿದ್ದೆ. ತ್ಯಾಗಿ, ತಾಯಿ ತ್ಯಾಗಿಮಯಿಯಾಗಿದ್ದಾಳೆ. ಬೆವರು ಸುರಿಸು, ಬೆವರು ಸುರಿಸಿ ದುಡಿದರೆ ಪ್ರತಿಫಲ ಸಿಗುತ್ತದೆ. ಅನ್ನದಾತ ನಮ್ಮೆಲ್ಲರ ಹೊಟ್ಟೆ ತುಂಬಿಸುತ್ತಾನೆ. ಅನ್ನದಾತ, ರೈತರು ಈ ಜಗಕ್ಕೆ ಅನ್ನದಾತರಾಗಿದ್ದಾರೆ. ಸಹಕಾರಿ, ನಾವು ಪರಸ್ಪರ ಸಹಕಾರಿಯಾಗಿರಬೇಕು. ಜ್ಞಾನ, ಜ್ಞಾನವಿದ್ದರೆ ಜಗತ್ತನ್ನೇ ಗೆಲ್ಲಬಹುದು. ಉಡುಗೊರೆ, ನನ್ನ ತಂದೆ ತಾಯಿ ನನಗೆ ಉಡುಗೊರೆ ಕೊಡುತ್ತಾರೆ. ಸಾವಕಾಶ, ನಾವು ರಸ್ತೆಯನ್ನು ಸಾವಕಾಶವಾಗಿ ದಾಟಬೇಕು. ನಿಮಗೂ ಕೂಡ ಈ ಪ್ರಬಂಧ, ಸಾರಿ, ಈ ಸ್ವಂತ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.